ಮಡಿಕೇರಿಯ ಅಂಬೇಡ್ಕರ್ ಭವನದ ಆಡಳಿತ ಸಮಿತಿಯ ಬಗ್ಗೆ ಪ್ರಸ್ತುತ ಸಮಿತಿಯ ಉಪಾಧ್ಯಕ್ಷರಾದ ಎಚ್ಎಲ್ ದಿವಾಕರ್ ಇತ್ತೀಚೆಗೆ ಸುದ್ದಿಗೋಷ್ಠಿ ನಡೆಸಿ ಮಾಡಿದ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಎಂದಿರುವ ಸಮಿತಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್, ಆರೋಪ ಸಾಬೀತುಪಡಿಸಿದ್ದಲ್ಲಿ ತಕ್ಷಣವೇ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿ ಸವಾಲ್ ಹಾಕಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಂದಕುಮಾರ್, ನಗರದ ಅಶೋಕಪುರ ನಿವಾಸಿಗಳ ಕೋರಿಕೆಯಂತೆ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದ ಎಚ್ ಭಾಸ್ಕರ್ ಅವರು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಹತ್ತು ಸೆಂಟ್ ಜಾಗ ಮೀಸಲಿರಿಸಿದ್ರು. ದಿವಾಕರ್ ಹೇಳಿಕೆಯಂತೆ ದಲಿತ ಸಂಘರ್ಷ ಸಮಿತಿಗೆ ಜಾಗ ಮಂಜೂರಾಗಿಲ್ಲ. ಡಾಕ್ಟರ್ ನಾಗರಾಜ್ ಅಧ್ಯಕ್ಷತೆಯಲ್ಲಿ ರಚನೆಯಾದ ಅಂಬೇಡ್ಕರ್ ಭವನ ನಿರ್ಮಾಣ ಸಮಿತಿಗೆ ಜಾಗ ಮಂಜೂರಾಗಿ ಕಾಮಗಾರಿ ಆರಂಭಗೊಂಡಿತ್ತು. ಕೆಲವೇ ಸಮಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಡಾಕ್ಟರ್ ನಾಗರಾಜ್ ರಾಜೀನಾಮೆ ಸಲ್ಲಿಸಿದರು. ಬಳಿಕ ನಾನು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಭವನ ನಿರ್ಮಾಣಕ್ಕೆ ಶ್ರಮಿಸಿದ್ದೇನೆ. ಇದೀಗ ಇಲ್ಲಸಲ್ಲದ ಆರೋಪ ಮಾಡ್ತಿರುವ ಹಿನ್ನೆಲೆಯಲ್ಲಿ ದಿವಾಕರ್ ಅವರನ್ನು ಸಮಿತಿಯಲ್ಲಿ ಮುಂದುವರಿಸಬೇಕಾ ಬೇಡವಾ ಎಂಬ ಬಗ್ಗೆ ಮುಂದಿನ ದಿನಗಳಲ್ಲಿ ನಿರ್ಧರಿಸಲಾಗುವುದು ಎಂದರು. ಸಮಿತಿಯಲ್ಲಿ ಅಕ್ರಮ ವ್ಯವಹಾರಗಳು ನಡೆದಿಲ್ಲ. ಮಾನವೀಯ ಕಾರ್ಯಕ್ರಮಗಳಿಗೆ ಭವನವನ್ನು ಉಚಿತವಾಗಿ ನೀಡಿದ್ದೇವೆ. ಹಣ ಸಂಪಾದನೆ ನಮ್ಮ ಉದ್ದೇಶವಲ್ಲ ಎಂದು ನಂದಕುಮಾರ್ ಸ್ಪಷ್ಟನೆ ನೀಡಿದರು.
ಇವತ್ತು ಅಂಬೇಡ್ಕರ್ ಭವನ ಲೆಕ್ಕ ಹೇಳ್ತಾನಂತೆ, ಲೆಕ್ಕ ಇಲ್ಲ ಅಂತ ಹೇಳ್ತಾನೆ. ನಿಮಗೆ ಅಂಬೇಡ್ಕರ್ ಭವನದ ಸ್ಫಟಿಕದಷ್ಟು ಕ್ಲಿಯರ್ ಅದು. ಒಂದು ರೂಪಾಯಿ ದುರುಪಯೋಗ ಅದ್ರಲ್ಲಿ ಆದ್ರು ಆಗ್ಬಿಟ್ರೆ ಆಗಿದೆ ಅಂತ ಯಾರಾದರೂ ಸಾಬೀತು ಮಾಡಿದ್ರೆ ಆ ಕ್ಷಣದಲ್ಲೇ ರಾಜೀನಾಮೆ ಕೊಟ್ಟು ನಾನು ಹೊರಗೋಗ್ತೀನಿ. ಇವನಿಗೆ ಬೇಕಾದ ಜವಾಬ್ದಾರಿ ಕೊಡ್ತೀನಿ. ಇವನು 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 ಸಾಚ ಅಂತ ಸಾಬೀತು ಮಾಡ್ಕೊಳ್ಳಿ. ಇವನು ಸಾಬೀತು ಮಾಡ್ಕೊಂಡು ಬಂದು ನನಗೆ ಇವನು ಉಪಾಧ್ಯಕ್ಷ ಆಗಿದ್ದಾನೆ, ಇವನಿಗೆ ಅಧ್ಯಕ್ಷ ಸ್ಥಾನ ಕೊಡ್ತೀನಿ. ಇವತ್ತು ಇವನು ಮಾಡ್ತಿರೋ ದಲಿತರ ಮೇಲೆ ಮಾಡ್ತಿರೋ ಅನ್ಯಾಯ, ದೌರ್ಜನ್ಯ, ಅಕ್ರಮನ ಎಲ್ಲ ನಿಲ್ಲಿಸಿ ನಿಲ್ಲಿಸಿ ಬಂದ್ಬಿಟ್ಟು ಅಧ್ಯಕ್ಷ ಸ್ಥಾನ ನನ್ಗೆ ಕೊಡಲಿ ಅಂತ ಕೇಳಿ ಖಂಡಿತವಾಗಿ ಅವ್ನು ಬಿಟ್ಕೊಡ್ತೀನಿ. ನಾವು ನಾವು ಇವತ್ತು ನಮ್ಮ ಜನಾಂಗಕ್ಕೆ ಸಹಾಯ ಮಾಡಬೇಕನ್ನೋ ಒಂದೇ ದೃಷ್ಟಿಯಿಂದ ಇವತ್ತು ಅಂಬೇಡ್ಕರ್ ಭವನ ಮಾಡಿದ್ವಿ, ಮತ್ತು ಸಮಾಜಮುಖ ಕಾರ್ಯಕ್ರಮ ಮಾಡಬೇಕನ್ನೋ ಒಂದೇ ಕಾರಣದಿಂದ ಇವತ್ತು ನಾವು ಇವತ್ತು ಈ ಅಂಬೇಡ್ಕರ್ ಭವನ ಕಟ್ಟಿದ್ವಿ. ಆ ರೀತಿಲೇ ಇವತ್ತು ನಡ್ಕೊಂಡು ಬರ್ತಾ ಇದ್ವಿ, ಮುಂದೆ ಕೂಡ ಅದೇ ಥರ ನಡೀತದೆ. ಇದಕ್ಕೆ ಯಾರಿಗೂ ಸಮಸ್ಯೆ ಬ ಸಂಶಯ ಬೇಡ. ನೀವು ನಮ್ಮಲ್ಲಿ ಅಂಬೇಡ್ಕರ್ ಭವನವನ್ನು ಪಡ್ಕೊಂಡವ್ರು ನಾವು ಭಾಳಷ್ಟು ಯಾರನ್ನ ಬೇಕಾದ್ರೆ ಕೇಳಿ ನೋಡಿ, ಇದ್ರಲ್ಲಿ ಏನೋ ನಮ್ಗೆ ಅನ್ಯಾಯ ಆಗಿದೆಯಾ, ಮೋಸ ಆಗಿದೆಯಾ ಅಂತ ಹೇಳ್ಕೊಂಡು. ಇವತ್ತು ನಾವು ಇನ್ನೂ ಕೂಡ ಒಂದು ಐದು ಲಕ್ಷ ಸಾಲದಲ್ಲಿ ಇದ್ದೀವಿ, ನನ್ ನಾನು ನನ್ಗೆ ಕೊಟ್ಟ ಸಾಲದಲ್ಲಿದ್ದೀವಿ. ಅದು ಮುಗ್ದ ನಂತರ ಇದರಲ್ಲಿ ಬರುವಂಥ ಆದಾಯವನ್ನು ಸಮಾಜಮುಖಿ ಕಾರ್ಯಕ್ರಮಕ್ಕೆ ಮಾಡಬೇಕಂತ ಹೇಳ್ಕೊಂಡು ಭಾಳ ಹಿಂದೆ ನಿರ್ಧಾರ ಮಾಡಿದ್ವಿ. ಆ ರೀತಿಯೇ ಮುಂದೆ ಅದು ನಡ್ಕೊಂಡು ಹೋಗ್ತದೆ. ಇದನ್ನು ತಾವು ಇವತ್ತೇನು ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದ ಅದನ್ನು ನಾವು ಖಂಡಿಸ್ತೀವಿ. ಇವನು ಇದರಲ್ಲಿ ಅಂಬೇಡ್ಕರ್ ಮತ್ತು ದಲಿತರ ಹೆಸರಲ್ಲಿ ಮಾಡುವಂಥ ಅಕ್ರಮನ ದಯವಿಟ್ಟು ಇವನು ನಿಲ್ಲಿಸಬೇಕು ಇವತ್ತೇ ಅಂತ ನಾವು ಅವನ್ನ ಮನವಿ ಮಾಡ್ತೀವಿ.
ಆಡಿಟ್ ಮುಖಾಂತರವೇ ಸಮಿತಿಯ ಲೆಕ್ಕಾಚಾರಗಳು ನಡೆಯುತ್ತಿದ್ದು, ಪಾರದರ್ಶಕವಾಗಿ ಖರ್ಚುವೆಚ್ಚಗಳ ವಿವರ ದಾಖಲಾಗಿವೆ. ಯಾವುದೇ ಅಕ್ರಮ ನಡೆದಿಲ್ಲ ಎಂದಿರುವ ಸಮಿತಿಯ ಉಪಾಧ್ಯಕ್ಷ ಎಚ್ಆರ್ ಮುತ್ತಪ್ಪ ಸುದ್ದಿಗೋಷ್ಠಿಯಲ್ಲಿ ಲೆಕ್ಕಪತ್ರ ಮಂಡಿಸಿದರು.
ಎಲ್ಲವೂ ಆಡಿಟ್ ಆಗಿದೆ ಇಪ್ಪತ್ನಾಲ್ಕನೇ ಇಸ್ವಿ ಮಾರ್ಚ್ವರೆಗೆ. ಅದನ್ನು ನಮ್ಮ ಊರದೊಂದು ಜನರಲ್ ಬಾಡಿಯಲ್ಲಿ ಕೂಡ ಓದಿದ್ದೀವಿ, ಮಂಡಿಸಿದ್ದೀವಿ. ಬಟ್ ಅವರು ಇವರು ಅಲ್ಲಿರಲಿಲ್ಲ, ಯಾರು ದಿವಾಕರ್ ಅನ್ನೋರು ಆ ಸಭೆಗೆ ಇರಲಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಶತಮಾನೋತ್ಸವ ಭವನ ನಿರ್ಮಾಣ ಸಮಿತಿಯ ಸಹ ಕಾರ್ಯದರ್ಶಿ ಎಚ್ಎಂ ಜಯರಾಂ, ಖಜಾಂಚಿ ಎಚ್ಟಿ ವೆಂಕಪ್ಪ, ನಿರ್ದೇಶಕ ಎಚ್ಟಿ ಶ್ಯಾಮ್, ಎಂಪಿ ಜಯಪ್ರಕಾಶ್ ಹಾಜರಿದ್ದರು.